ಎಲ್ಲ ನಮ್ಮ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಹುಮಾಡಿ ಯೋಜನೆಯ ಇವಾಗ ಅರ್ಜಿ ಹಾಕಿ ಕಾಯ್ತಿರುವಂಥ ಫಲಾನುಭವಿಗಳಿಗೂ, ಸೊ ಇನ್ನು ಮುಂದೆ ನಾವು ಅರ್ಜಿ ಹಾಕಿ ಏನು ಮಾಡಬೇಕಂತ ಗೊತ್ತಿಲ್ಲ ಅನ್ನೋ ಫಲ ಫಲಾನುಭವಿಗಳಿಗೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಮಾಹಿತಿ ಇಷ್ಟೇ. ಕಮೆಂಟ್ಸಲ್ಲಿ ನೋಡ್ತಾ ಇರೋದು Yellow Color ಮತ್ತು ಗ್ರೀನು ಬುಕ್ಕಿಂಗ್ ಆಪ್ಷನ್ಸ್ ಇರಬೇಕಾದ್ರೆ, ಸೊ ಎಲ್ಲೋ ಬಂದರೆ ಏನು ಮಾಡಬೇಕು ಅಥವಾ ಗ್ರೀನ್ ಇದ್ದರೆ ಏನು ಮಾಡಬೇಕು, ಇಲ್ಲ ಎಲ್ಲನೂ ಎಲ್ಲೋ ಆ ಥರನೇ ತೋರಿಸ್ತಾ ಇದ್ದರೆ ಸೊ ನೆಕ್ಸ್ಟ್ ನಾವು ಏನು ಮಾಡಬೇಕು, ಸೊ ಈ ಒಂದು ಬುಕ್ಕಿಂಗ್ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ಕೊನೆ ತನಕ ನೋಡಿ, ನಿಮಗೆ ಈ ಒಂದು ವಿಡಿಯೋ ತಿಳಿತದೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಧನ್ಯವಾದ. ಓಕೆ, ವಿಡಿಯೋ ಒಳಗಡೆ ಹೋಗೋಣ. ಒಂದು ಕಮೆಂಟ್ ನೋಡಿ ನೋಡಿದೆ, ಫುಲ್ಲು ಎಲ್ಲೋ ಇದೆ ಸರ್, ನಾವೇನು ಮಾಡಬೇಕು? ಸೊ ಅದನ್ನು ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ಈ ಬುಕ್ಕಿಂಗ್ ಆಪ್ಷನ್ ಅಂತ ಇದೆಯಲ್ಲ, ಸೊ ಈ ಬುಕ್ಕಿಂಗ್ ಆಪ್ಷನ್ ಯಾವಾಗ ನಿಮಗೆ ಅದನ್ನು ನೋಡೋಕ್ಕಾಗುತ್ತೆ ಅಂತ ನೋಡಿದ್ರೆ, ಫಸ್ಟು ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಿದ ಮೇಲೇ ನಿಮಗೆ ಆ ಒಂದು ಬುಕ್ಕಿಂಗ್ ಆಪ್ಷನ್ಸು ನಿಮಗೆ ತೋರಿಸುತ್ತೆ. ಅಂದರೆ ಒಂದು ಐವತ್ತು ಸಾವಿರ ರೂಪಾಯಿ ಕಟ್ಟಿದ ಮೇಲೆ ನಿಮಗೆ ಒಂದು ಅಕೌಂಟು, ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಐವತ್ತು ಸಾವಿರ ರೂಪಾಯಿ ಕಟ್ಟಿದ ಮೇಲೆ ನಿಮಗೆ ಒಂದು ಅಕೌಂಟು, ಆ ಅಕೌಂಟಲ್ಲಿ ನಿಮಗೆ ಎಲ್ಲ ಕ್ಲಿಯರ್ ಆದಮೇಲೆ ಸೊ ನಿಮಗೆ ಬುಕ್ಕಿಂಗ್ ಆಪ್ಷನ್ ತೋರಿಸುತ್ತೆ. ಬುಕ್ಕಿಂಗ್ ಆಪ್ಷನ್ ತೋರಿಸಿದ ಮೇಲೆ ನೀವು ಅದು ಒಳಗಡೆ ಹೋಗ್ತೀರಾ. ಹೋಗ್ಬೇಕಾದ್ರೆ ಇಮಿಡಿಯೇಟಾಗಿ ಬುಕ್ ಮಾಡೋಕ್ಕೆ ಹೋಗ್ಬೇಡಿ. ಇದು ಪದೇ ಪದೇ ತಮ್ಮೆಲ್ಲರಿಗೂ ತಿಳಿಸುವಂಥ ಒಂದು ಮಾಹಿತಿ. ಫಸ್ಟು ಅದು ತಕ್ಕಂತೆ ಲೊಕೇಶನ್ಸ್ನ ಫೈನಲ್ ಮಾಡಿ. ಸೊ ಲೊಕೇಶನ್ಸು ಫೈನಲ್ ಮಾಡಿದ್ಮೇಲೆ ನಿಮಗೆ ಎಲ್ಲನೂ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇವಾಗ ಬುಕ್ಕಿಂಗ್ ಹೋಗ್ತಾ ಇದ್ದೀರಾ, ಬುಕ್ಕಿಂಗ್ ಹೋದ ತಕ್ಷಣ ಎಲ್ಲನೂ ಗ್ರೀನ್ ಇದ್ದರೆ ನಿಮಗೆ ಆ ಪ್ಲೇಸೆಲ್ಲ ಖಾಲಿ ಇದೆ ಅಂತ ಅರ್ಥ. ಸೊ ಖಾಲಿ ಇದ್ದರೆ ನೀವು ಯಾವ ಮನೆ ಬುಕ್ ಮಾಡಬೇಕು, ಏನು ಮಾಡಬೇಕಂತ ಬರೀ ವೆಬ್ಸೈಟಲ್ಲಿ ನೋಡ್ಬಿಟ್ಟು ನೀವು ಬುಕ್ ಮಾಡಿದ್ರೆ ನನ್ನ ಪ್ರಕಾರ ಬೇಡ ಅಂತೀನಿ. ಏನಕ್ಕೆ ಸ್ಥಳವನ್ನು ಫಸ್ಟು ನೋಡಿ. ಫುಲ್ಲು ಗ್ರೀನ್ ಆಗಿದ್ದರೂ ಕೂಡ ನಿಮಗೆ ಸ್ಥಳ ಕನ್ಸ್ಟ್ರಕ್ಷನ್ ಆಗಿದೆಯಾ, ಇಲ್ಲ ಆಗ್ತಾ ಇದೆಯಾ, ಇಲ್ಲಿ ಎಷ್ಟು ವರ್ಷದಲ್ಲಿ ಕೊಡ್ತಾರೆ, ಸೊ ಅದನ್ನೆಲ್ಲ ನೋಡಬೇಕಾಗುತ್ತೆ. ಸೊ ಹಂಗಾಗಿ ಫುಲ್ಲು ಗ್ರೀನಲ್ಲಿದ್ದರೆ ಹೋಗಿ ಒಂದು ಸತಿ ಸ್ಥಳವನ್ನು ಭೇಟಿ ಮಾಡಿ, ಮತ್ತು ಅಲ್ಲಿ ಎಲ್ಲ ಸರಿಯಾಗಿತ್ತು ನಮಗೆ ಓಕೆ ಅಂದರೆ ನೀವು ಬುಕ್ ಮಾಡ್ಕೊಳ್ಳಿ. ಒಂದು ವೇಳೆ ಬುಕ್ಕಿಂಗ್ ಮಾಡಬೇಕಾದ್ರೆ ನಿಮಗೆ ಎಲ್ಲನೂ ಎಲ್ಲೋ ಇದ್ದರೆ ನಿಮಗೆ ಎಲ್ಲನೂ ಬುಕ್ ಆಗಿದೆ ಅಂತ ಅರ್ಥ. ಸೊ ಅದು ಆ ಒಂದು ಲೊಕೇಶನ್ ಹಿಂದೆ ನೀವು ತಿರುಗೋದನ್ನು ಬಿಟ್ಟು ಆಲ್ಟರ್ನೇಟಿವ್ ಒಂದು ಲೊಕೇಶನ್ನ ನೋಡ್ಕೊಳ್ಳಿ. ಸೊ ಆವಾಗ ನಿಮಗೆ ಕ್ಲಿಯರ್ ಆಗಿರುತ್ತೆ. ಎಲ್ಲೋ ಇದ್ದರೆ ಅಲ್ಲಿ ನಿಮಗೆ ಎಲ್ಲ ಸ್ಥಳವನ್ನು ಬುಕ್ ಆಗಿದೆ. ಸೊ ಈ ಎಲ್ಲೋಗೂ ಗ್ರೀನಿಗೂ ಡಿಫ್ರೆನ್ಸ್, ಈ ಎಲ್ಲೋ ಮತ್ತು ಗ್ರೀನು ಇದು ಏನು ಕಲರಲ್ಲಿ ಏನಂತ ಒಂದು ಡಿಫ್ರೆಂಟೇಷನ್ ನಾನು ನಿಮಗೆ ತಿಳಿಸ್ಬೇಕಂತ ಇದ್ದು, ಸೊ ಅದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀವಿ. ಸೊ ತಮ್ಮೆಲ್ಲರಿಗೂ ಅರ್ಥ ಆಗಿರುತ್ತೆ.
ಎಲ್ಲೋ ಅಂದರೆ ಬುಕ್ ಆಗಿದೆ, ಗ್ರೀನಲ್ಲಿ ತೋರಿಸ್ತಾ ಇದ್ದಾರೆ ನಿಮಗೆ ಆ ಒಂದು ಸ್ಥಳ ಖಾಲಿಯಾಗಿದೆ ಅಂತ. ಬಟ್ ಆ ಒಂದು ಗ್ರೀನಲ್ಲಿ ಕೂಡ ಬುಕ್ ಮಾಡಿದ್ರೆ ಬುಕ್ ಆಗ್ತಾ ಇಲ್ಲ ಅಂದರೆ ಆ ಒಂದು ಫ್ಲ್ಯಾಟು ಸ್ಥಳೀಯ ಕೋಟದಲ್ಲಿ ಇರುತ್ತೆ. ಸೊ ಈ ಮಾಹಿತಿ ತಮಗೆ ತಿಳಿಸ್ಬೇಕಾಗಿತ್ತು. ಸೊ ತುಂಬ ಜನ ಡೌಟ್ ಇದ್ದಿತ್ತು, ಹಾಗಾಗಿ ಈ ಒಂದು ಮಾಹಿತಿ ತಮಗೆ. ಇನ್ನೂ ಹೆಚ್ಚಿನ ಮಾಹಿತಿ ಈ ಒಂದು ROOPA TV ಈ ಒಂದು ನಮ್ಮ ಚಾನಲಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಧನ್ಯವಾದ.